ಕೆಟ್ಟ ಮನಸ್ಥಿತಿಯುಳ್ಳ ಉಸ್ತುವಾರಿ ಸಚಿವ ಸುಧಾಕರ್ ಜೊತೆಗೆ ಇನ್ಮುಂದೆ ಅಧಿಕೃತವಾಗಿ ವೇದಿಕೆ ಹಂಚಿಕೊಳ್ಳೋದಿಲ್ಲ ಅಂತ ಚಿಕ್ಕಬಳ್ಳಾಪುರ ಲೋಕಸಭಾ ಮತಕ್ಷೇತ್ರದ ಸಂಸದ ಸುಧಾಕರ್ ಸ್ಪಷ್ಟಪಡಿಸಿದ್ದಾರೆ.
ಯಾರು ಅಂಡರಲ್ಲಿ ಬರ್ತದೆ? ರಾಜ್ಯ ಸರ್ಕಾರದ ಅಂಡರಲ್ಲಿ ಬರ್ತದೆ, ಕೇಂದ್ರ ಸರ್ಕಾರ. ಆಮೇಲೆ ನಾನು ಅಂತ ಚೀಪ್ ಪಾಲಿಟಿಕ್ಸ್ ಮಾಡಕ್ ಹೋಗಲ್ಲ. ನಾನು ಮಂತ್ರಿ ಇದ್ದಾಗೇನೆ ಕ್ಲಾಸ್ ರೂಮ್ ಮಾಡ್ತೀನಿ ಅಣ್ಣ ಅಂತ ಹೇಳಿ. ಅವಾಗ ನೋಡಪ್ಪ, ನಾನು ವಾಪಸಂದ್ರ ಪೂರ್ತಿ ಒಂದು ಕಂಪ್ನಿಗೆ ಒದಗಿಸಿದೀನಿ, ಅವ್ರು ಮಾಡ್ಕೊಡ್ತಾರೆ, ಬೇರೆ ಯಾವ್ದಾದ್ರು ಹಳ್ಳಿಯಲ್ಲಿ ತಗೊಂಡು ನೀನ್ ಮಾಡು, I will welcome your decision. D D P ಹೇಳ್ತೀನಿ, ನೀನ್ ಯಾವ ಹಳ್ಳಿ ಬೇಕೋ ಹೇಳು, ಯಾವ ಊರ್ ಬೇಕೋ ಹೇಳು, ಪೂರ್ಣವಾಗಿ ನೀನೇ ಕಟ್ಟು ಅಂತ ನಾನು ಹೇಳಿದೆ. ಇನ್ಫ್ಯಾಕ್ಟ್ ನಾನು ಎಲ್ಲರ ಹತ್ರನೂ ಹೋಗಿ ಬೇಡಿಕೆ ಇಡ್ತಾ ಇದ್ದೀನಿ, ದಯವಿಟ್ಟು ಬಂದು ಕ್ಲಾಸ್ ರೂಮ್ಸ್ ಕಟ್ಸ್ರಪ್ಪ ಅಂತ. ಊಟ ಕೊಡೋದಕ್ಕೆ ಬೇಡ ಅಂತೀವಾ? ನೋಡ್ರಿ, ಮಹಿಳಾ ಕಾಲೇಜ್ ಪಾಪ ಇವತ್ತು ನೋಡ್ತಾ ಇದ್ದಾರೆ ಹುಡುಗ. ಮಹಿಳಾ ಕಾಲೇಜು ಯಾವ ಪರಿಸ್ಥಿತಿಯಲ್ಲಿ ಏನಾದ್ರು ಇವ್ರಿಗೆ ಗಮನ ಇದೆಯಾ? ಎಲ್ಲ ಸೋರ್ತಾ ಇತ್ತು ಹೆಣ್ಮಕ್ಳ ಪರಿಸ್ಥಿತಿ. ನೀವೆಲ್ಲ ನಿಮಗೆ ಗೊತ್ತಿದೆ, ನಾರಾಯಣ ಸ್ವಾಮಿ ಯಾರಲ್ಲಿ ಹೋಗಿ ಸಿಟಿಸನ್ ಕ್ಲಬ್ ಅಲ್ಲಿ ಚೇಂಜ್ ಮಾಡ್ಸಿದ್ರು? ಸಿಟಿಸನ್ ಕ್ಲಬ್ ಇಂದ ಅವ್ರನ್ನ ಇಲ್ಲಿ ತಂದಿದ್ ಕಟ್ಟಡ ಯಾರು ಕಟ್ಟಿರೋದು? ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಮತ್ತು ಲಘುವಾಗಿ ಯಾರು ಮಾತಾಡಕ್ ಹೋಗ್ಬೇಡಿ. ಅಥವಾ ನನ್ನ ಬಗ್ಗೆ ಮಾತಾಡಿದ್ರೆ ನಿಮಗೆ ಕೀರ್ತಿ ಬರುತ್ತೆ ಅಂದ್ರೆ ಮಾತಾಡಿ, ನನ್ನೇನು ಅಭ್ಯಂತರ ಇಲ್ಲ. ನನ್ನ ಹೆಸರು ಹೇಳೋದ್ರಿಂದ ನಿಮ್ಗೆ ಸ್ವಲ್ಪ ಜಾಸ್ತಿ ನಿಮ್ ಮೈಲೇಜ್ ಸಿಕ್ಕುತ್ತೆ ಅನ್ನಂಗಿದ್ರೆ ಮಾತಾಡಿ. ಬಹುಶಃ ಆ ಕಾರಣ ಇರ್ಬೋದು ಅಷ್ಟೇ. ನನಗೇನು ನಿಮ್ ಊಟಕ್ಕೆ ನನಗೇನ್ ಸಂಬಂಧ? ಹಾ, ಹದಿನೈದು ಸಾವಿರ ಮಕ್ಕಳಿಗೆ ಎರಡು ಸಾವಿರದ ಆರರಲ್ಲಿ ಬಸ್ ಪಾಸ್ ಕೊಟ್ಟಿರೋ ಇತಿಹಾಸ ಈ ರಾಜ್ಯದಲ್ಲಿ ಡಾಕ್ಟರ್ ಸುಧಾಕರ್ ಒಬ್ಬರೇ ಮಾಡಿರೋದು. ಅವತ್ತಿಗೆನೆ ಒಂದು ಕೋಟಿ ರೂಪಾಯಿ ನನಗೆ ಖರ್ಚಾಗ್ತಾ ಇದೆ. ನಾನು ಎಮ್ ಎಲ್ ಎ ಆಗಿದ್ದು ಎರಡ್ ಸಾವಿರದ ಹದಿಮೂರು. ಅರ್ಥ ಮಾಡ್ಕೊಳ್ಳಿ. ಈಗೇನೋ ಪಾಪ ನೀವು ಪ್ರಾರಂಭ ಮಾಡಿದಿರಿ, I welcome. ನಿಮ್ಗೆ ಆಸೆ ಇದ್ರೆ ಅದಕ್ಕೂ ಬನ್ನಿ, ಯಾರು ಬೇಡ ಅಂದ್ರು? ನೀವು ರಾಜಕಾರಣಕ್ಕೆ ಬರ್ಬೇಕನ್ನಂಗಿದ್ರೆ I welcome. ನಾನು ಎಲ್ಲ ಯುವಕರಿಗೆ ಹೇಳ್ತೀನಿ, ಓದ್ತಾ ಇರ್ತಕ್ಕಂಥ ಹುಡುಗರಿಗೆ ಹೇಳಿದ್ದೀನಿ, ಬರ್ರಪ್ಪ ನಿಮ್ಮಂತ ಪ್ರತಿಭಾವಂತರು ವಿದ್ಯಾವಂತರು ರಾಜಕಾರಣಕ್ಕೆ ಬರ್ಬೇಕು ಅಂತ ನಾನು ಹೇಳ್ತೀನಿ. I welcome.
B J P ಮುಖಂಡರ ನವೀನ್ ಕಿರಣ್ ಹುಟ್ಟುಹಬ್ಬಕ್ಕೆ ಹಾಜರಾಗಿದ್ದ ಸಂಸದ ಸುಧಾಕರ್ ಕಳೆದ ದಿನವಷ್ಟೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಉಸ್ತುವಾರಿ ಸಚಿವ ಸುಧಾಕರ್ ನೇತೃತ್ವದಲ್ಲಿ ಆಸ್ಪತ್ರೆಗಳ ಉದ್ಘಾಟನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಯಾವುದೇ ಕಾರ್ಯಕ್ರಮಗಳಿಗೂ ಸಂಸದ ಸುಧಾಕರ್ಗೆ ಆಹ್ವಾನ ಇಲ್ಲದ ಇರುವುದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಶಾಸಕರು ಹೇಳಿದ್ರು ಸರ್, ಸಂಸದರು ಹೇಳಿದ್ರು, ಸಂಸದರ ಹೆಸರು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಸರ್.
ನಾನು ಹೇಳಿದ್ದೀನಂತ ಕೊಡಬಾರ್ದು ಅಂತ.
ಅಲ್ಲ, ಅಡ್ಡಿಪಡಿಸ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಯಾರು ಮಾಡಿದಾರಂತ ಗೊತ್ತಿಲ್ಲ, ಸಂಸದರು ಮಾಡಿದಾರ ಶಾಸಕರು ಮಾಡಿದಾರ ಗೊತ್ತಿಲ್ಲ.
ಹೋಗೋಗ್ಲಿ ನಿಲ್ಸೋಣ ನಾವು.
ನೀವು ಸ್ವಲ್ಪ ಅದನ್ನ ಅಲ್ಲಲ್ಲ, ನಾನು ಏನು
ಅಲ್ಲ ಸರ್, ತಮ್ಮ ಮೇಲೆ ಕೂಡ ಆರೋಪ ಮಾಡಿರುವಂತದ್ದು ಸರ್. ಯಾಕಂದ್ರೆ ರಾಜಾರೋಷವಾಗಿ ಮಾತಾಡ್ತಾರೆ, ಆ, ಇದಕ್ಕೆ ಎಂ ಪಿ ಕೂಡ ಅಡ್ಡಿಪಡಿಸ್ತಾರ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಊಟ ಕೊಡೋದಕ್ಕೆ.
ಯಾವುದಕ್ಕೆ? ಯಾರು ಊಟ ಕೊಡೋದು?
ಸಂದೀಪ್ ರೆಡ್ಡಿ ಅವರು ಸರ್.
ಯಾರನ್ನ ಯಾರು ತಡಿಯಕ್ಕಾಗಲ್ಲ ಬರ್ಬೇಕು ಅಂತಂದ್ರೆ, ಯಾರನ್ನ ಯಾರು ಕಟ್ಟಾಕಕ್ಕೂ ಆಗಲ್ಲ.
ಕಾಲೇಜುಗಳ ಟೈಮ್
ಏನೇನೋ ಮನಸ್ಸಿನಲ್ಲಿ ಇಟ್ಕೊಂಡು ಸುಮ್ ಸುಮ್ನೆ ಎಂ ಪಿ ಅವ್ರ ಮೇಲೆ ಮಾತಾಡೋದು ಸರಿಯಲ್ಲ.
ನಾನು ಸಚಿವನಾಗಿದ್ದಾಗ ವೇಳೆ ನಂದಿಗ್ರಾಮ ಸೇರಿದಂತೆ ಹಲವೆಡೆ ಆಸ್ಪತ್ರೆಗಳ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಇಂದು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಸಚಿವರು ನೆರವೇರಿಸಿದ್ದಾರೆ. ನಾನು ಏನು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ ಅಂತ ಕಣ್ಣು ಬಿಟ್ಟು ಸಚಿವರು ನೋಡ್ಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನಂದಿ ಗ್ರಾಮದಲ್ಲಿ ಸುಧಾಕರ್
ಬಹಳ ಸಂತೋಷ. ಆರೋಗ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಎಲ್ಲ ಕಡೆ ಆರೋಗ್ಯ ವ್ಯವಸ್ಥೆಗಳ ಏನ್ ಅಭಿವೃದ್ಧಿ ಮಾಡಿದ್ವಿ ನಮ್ಮ ಕಾಲದಲ್ಲಿ ನಾನು ಸಚಿವನಾಗಿದ್ದಾಗ, ಅದನ್ನು ಬಂದು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಏನೇನು ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ ಅಟ್ಲೀಸ್ಟ್ ಕಣ್ಬಿಟ್ಟು ನೋಡ್ಲಿ ಅಂತೇಳಿ ನಾನು ಅವ್ರಿಗೆ ಮನವರಿಕೆಯನ್ನ ಮಾಡ್ಲಿಕ್ಕೆ ಹೇಳ್ತೀನಿ.
ಸರ್ ಹಾಗೆ
ಅವರು ಕೂಡ ನೋಡ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ವಿಸ್ತರಿಸಿದ್ದೀವಿ ಆರೋಗ್ಯ ವ್ಯವಸ್ಥೆಗಳು.
ಸರ್ ನಿಮ್ಮ ಅಲ್ಲಿ
ಚಿಂತಾಮಣಿಯಲ್ಲಿ ಕೂಡ ಮುರುಗಮಲ್ಲ ಬಿಜೆಪಿ ನಾವು ಅಲ್ಪಸಂಖ್ಯಾತರ ವಿರುದ್ಧ ಅಂತೀವಿ. ಮುರುಗಮುಲ್ಲದಲ್ಲಿ ಯಾರು ಇವತ್ತು ಆಸ್ಪತ್ರೆ ಮಾಡಿದ್ದಾರೆ, ಅದು ಕೂಡ ಬ್ರೈನ್ ಹೆಲ್ತ್ ಅಂತ ಒಂದು ಮಾನಸಿಕ ಆರೋಗ್ಯ ಕೇಂದ್ರವನ್ನ ಬಹುಶಃ ರಾಜ್ಯದಲ್ಲೇ ವಿಶೇಷವಾಗಿ ನಾನು ಮಾಡಿಸಿದ್ದೀನಿ.
ಆಯ್ತಾ?
What M P has done I don't even know. ನೀವು ಹೇಳಿದಕ್ಕೆ ಇವಾಗ ನಂಗೆ ಅರ್ಥ ಆಗಿದ್ದು ಊಟ ಕೊಡೋದು ಇವೆಲ್ಲ ನಂಗೇನು ಗೊತ್ತೇ ಇಲ್ಲ.
ಪ್ರಿನ್ಸಿಪಾಲ್ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ ಸರ್, ಕೊಡಬೇಡಿ ಅನ್ನೋ.
ಹಾ, That is different ರೀ. But M P M P ಇದರಲ್ಲಿ ಯಾರಿಗಾದ್ರೂ ಫೋನಲ್ಲಿ ಮಾತಾಡಿದಾರಾ? ಎಂ ಪಿ ಗೊತ್ತಿದೆಯಾ ಇದು? Why should they drag M P's name here? ನನಗೆ ಕೆಟ್ಟ ಹೆಸರು ಬರ್ಬೇಕು ಅಂತಾರ? ಅಥವಾ ನನ್ನ ಹೆಸರು ಹೇಳೋದ್ರಿಂದ ನಿಮ್ಗೇನಾದರೂ ಮಾರ್ಕೆಟ್ ಬರುತ್ತೆ ಅಂದ್ರೆ ಮಾಡ್ಕೊಳ್ಳಿ.